ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಅವರು ರಿಪೋರ್ಟ್ ಕೊಡ್ಲಿಲ್ಲ, ಮೊದಲನೇ ವರದಿ ಕೊಟ್ಟರು. ಆ ಮೊದಲನೇ ವರದಿನಲ್ಲಿ ಶಿಫಾರಸು ಏನ್ ಮಾಡಿದ್ರು, ಕರ್ನಾಟಕಕ್ಕೆ ಅನ್ಯಾಯ ಆಗ್ಬಿಟ್ಟದೆ ಅಂತ ಹೇಳಿ ಐದ್ ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ಸ್ಪೆಷಲ್ ಗ್ರಾಂಟ್ಸ್ ಕೊಟ್ಟರು. ನಾವಲ್ಲ ಶಿಫಾರಸು ಮಾಡಿದ್ದು, ಐದ್ ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ.
ಫೈನಲ್ ರಿಪೋರ್ಟ್ ಆಗಿ ಏನ್ ಬಂತ ಹೇಳಿ, ಶಿಫಾರಸ್ತಲ್ಲ.
ಇದೇ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅದು ಕೊಡಕ್ಕಾಗಲ್ಲ ಕೊಡಕ್ಕಾಗಲ್ಲ ಅಂತ ಹೇಳಿದ್ರು.
ಫೈನಲ್ ರಿಪೋರ್ಟ್ ಅಲ್ಲಿ ಅದು ಬಂದಿಲ್ಲ. ಫೈನಲ್ ರಿಪೋರ್ಟ್ ಅಲ್ಲಿ ಅದಿಲ್ಲ. ಶಿಫಾರಸ್ತನ್ನ ಎಲ್ಲಾರು ಏನು ಎಲ್ಲ ಬೇಕಾದಷ್ಟು ರಾಜ್ಯಗಳದ್ದು ತಿರಸ್ಕಾರ ಆಗಿದೆ, ಆಗಿಲ್ಲ.
ಆಮೇಲೆ ಈ ಬೆಂಗಳೂರಿನ ಪೆರಿಫೆರಲ್ ರಿಂಗ್ ರೋಡ್ಗೆ ಮೂರ್ ಸಾವಿರ ಕೊಟ್ಟರು.
ಫೈನಲ್ ರಿಪೋರ್ಟ್ ಅಲ್ಲಿ ಬಂದಿಲ್ಲ.
ಆಮೇಲೆ ಕೆರೆಗಳನ್ನ ಅಭಿವೃದ್ಧಿ ಮಾಡಲಿಕ್ಕೆ ಮೂರ್ ಸಾವಿರ ಕೊಟ್ಟರು, ಆರ್ ಸಾವಿರ.
ಅದನ್ನ ಅದು ಹದಿನೈದು ಹಣಕಾಸು ಆಯೋಗದಲ್ಲಿ ಬಂದಿಲ್ಲ. ಅದು ಸುಮ್ಮನೆ ಹೇಳ್ತಾ ಇದ್ದಾರೆ ಅವರು.
ಎರಡೂ ಸೇರಿಸಿದ್ರೆ ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ. ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತು ಕೋಟಿ. This has been refused by none other than Shrimati Nirmala Sitharaman, who is representing Karnataka.
ಅಲ್ಲ, ಮಾನ್ಯ
Is she is representing
ಇಲ್ಲ,
ಮಾನ್ಯ
Karnataka.
ಆಗ್ಲಿಲ್ಲಲ್ಲ.
ಸಭಾಧ್ಯಕ್ಷರೇ,
ಅದಾದ ಉತ್ತರ ಮತ್ತೆ ಮಾತಾಡಿ ರಿಪ್ಲೈ ಆದ ನಂತರ.
ಆಗ್ಬೇಕಲ್ಲ ಮಾನ್ಯ ಸಭ ಮುಗಿಸ್
ಆಮೇಲೆ ಆಮೇಲೆ ಮಾತಾಡಿ ಬಸವರಾಜ್, ಆಮೇಲೆ ಮಾತಾಡಿ.
ಸ್ನೇಹಿತರು ಮಾತಾಡ್ಲಿ ಬಿಡಿ, ಸ್ನೇಹಿತರು ಮಾತಾಡ್ಲಿ ಬಿಡಿ,
ಅಲ್ಲ, ನಾನು ಅಲ್ಲ ಇದೇ ವಿಚಾರದಲ್ಲಿ
ಏ ನಮ್ ಸ್ನೇಹಿತರು ಮಾತಾಡ್ತಾರೆ ಬಿಡಪ್ಪ. ಆಮೇಲೆ ನೀನ್ ಮಾತ್ ನೀನ್ ವಿರೋಧ ಪಕ್ಷದ ನಾಯಕ, ನೀನ್ ಮಾತಾಡೋದು.
ಒಮ್ಮೆ ಪ್ರತಿಪಕ್ಷ ನಾಯಕ ಆಯ್ತು, ಡೆಪ್ಯೂಟಿ ನಾಯಕರಾಯ್ತು,
ಸ್ನೇಹಿತರು ಮಾತಾಡ್ಲಿ.
ಎಲ್ಲ ಇವತ್ ಅಲ್ಲ, ಈಗ ಬಜೆಟ್ ಅಲ್ಲಿ ನನಗೆ ಈಗ ಅವಕಾಶ ಕೊಡ್ತಿರಲ್ಲ,
ಮಿತ್ರರಾಯ್ತು.
ಹಾ, ಬಜೆಟ್ ಮೇಲೆ ಮಾತಾಡಿ ನೀವು.
ಹೌದು, ಖಂಡಿತ.
ಬಜೆಟ್ ಮೇಲೆ
ಆವಾಗ ಈ ವಿಚಾರವನ್ನು ನಾನು ಹೇಳ್ತೀನಿ.
ಎಸ್,
ಬಜೆಟ್ ಮೇಲೆ ಮಾತಾಡಕ್ಕೆ ಅವಕಾಶ ಕೊಡಿ ಅವನಿಗೆ.
ಯಾವ ಯಾವ ರೀತಿ ಮುಖ್ಯಮಂತ್ರಿಗಳು ಸತ್ಯವನ್ನ ಮರಿಮಾಚಿ, ವಸ್ತುಸ್ಥಿತಿಯನ್ನ ಮರಿಮಾಚಿ, ಕಾನೂನನ್ನ ತಿರುಗಿಸಿ ಹೆಂಗೆ ವಾದ ಮಾಡ್ತಾ ಇದ್ದಾರೆ ಅನ್ನೋದನ್ನು ನಾವು ಹೇಳ್ತೀವಿ.
ಆಯ್ತು, ಮತ್ತೆ ಮಾತಾಡ್ಬೋದು. ಆಯ್ತು.
ಮಾಡೋದು ಬಿಜೆಪಿ ಅವರು ಅದೆಲ್ಲ ಮಾಡೋದು ಯಾವತ್ತು.
ಯಾಕಪ್ಪ ಸರ್?